Welcome back to our channel.
Welcome back to our channel Mister and Missus Kannada.
Mister and Missus Kannadiga.
ನಾವಿವತ್ತು ಮಿಸ್ಸಸ್ ಅಶ್ವಿನಿ ಅವ್ರನ್ನ ಇವಾಗ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾ ಇದೀವಿ.
ಹಾಸ್ಪಿಟ್ಲ್ಗೆ ಹಿಂಗೆ ಕರ್ಕೊಂಡು ಹೋಗ್ತಾರಾ?
ಅವ್ರು ರೆಡಿ ಆಗಿದ್ದಾರೆ ನೋಡಿ, ಹಿಂಗೆ ರೆಡಿ ಆಗಿದ್ದಾರೆ. ಯಾರಾದರೂ ಹಿಂಗೆ ರೆಡಿ ಆಗ್ತಾರಾ? ನಾನು ನನಗೂ ಅವಾಗಲೇ ಸ್ವಲ್ಪ ಸ್ವಲ್ಪ ಡೌಟ್ ಆಯಿತು, ಏನಕ್ಕೆ ಹಿಂಗೆ ರೆಡಿ ಆಗಿದ್ರಲ್ಲ ಇವರು ಅಂತ. ಆಮೇಲೆ ಗೊತ್ತಾಯ್ತು, ಓ ಇದು ಬೇರೆ ಶಾಸ್ತ್ರ ಇದೆ ಅಂತ.
ಆವಾಗಲೇ ಮುಖ ತೋರ್ಸು, ಆವಾಗಲೇ ಸ್ವಲ್ಪ ಇದಾಗೋಗಿದೆ.
ಏನು ಅನಿಸ್ತಾ ಇದೆ?
ಏನು ಅನ್ನಿಸ್ತಿಲ್ಲ.
ಹಾಂ, ಏನು ಎಮೋಷನ್ಸ್ ಬರ್ತಾಯಿದೆ?
ಮಿಕ್ಸ್ ಬೋತ್, ಭಯ ಸ್ವಲ್ಪ, ಖುಷಿ, ಎರಡು.
ಎಕ್ಸೈಟ್ಮೆಂಟಾ? ಎರಡು ಆಗ್ತಾಯಿದೆಯಾ? ಓಕೆ, ಸ್ವಲ್ಪ ಮೇಡಮ್ ಫೋಟೋಶೂಟ್ ಎಲ್ಲ ಮಾಡಬೇಕಂತೆ. ಫೋಟೋಶೂಟ್ ಮಾಡಿಬಿಟ್ಟು ಆಮೇಲೆ ಸಿಗ್ತೀವಿ. ಈ ಥರ ಮಾಡ್ರನ್ ಡ್ರೆಸ್ ಹಾಕ್ಕೊಂಡು ಅರ್ಶಿನ ಕುಂಕುಮ ಇಡೋರು ಯಾರು ನೋಡಿದ್ದೀರಾ?
ಹಾಂ
ಅವಳು ನೋಡಿದ್ರೆ ಫುಲ್ಲು ಕ್ಲೀನಾಗಿ ಮಹಾಲಕ್ಷ್ಮಿ ಥರ ರೆಡಿ ಆಗಿದ್ದಾಳೆ.
ಭಯ. ಹ್ಞೂ,
ನೀನು
ನೀನೇ ಹೇಳು ಏನು ಯಾವ ಥರ ಅಂತ.
ನೀನು ಮಾಡ್ರನ್ ಲಕ್ಷ್ಮಿ ಥರ.
ಇವಾಗ ಕತೆ ಇವಾಗ ಮತ್ತೆ ಬೇರೆ ಏನಾದರೂ ಹೇಳಿದ್ರೆ ಮತ್ತೆ ಜಗಳ ಆಗತ್ತೆ ಮನೆಯಲ್ಲಿ ಅಂತ.
ಹ್ಞೂ, ಮೈಸೂರು ಪಾಕ್ ತೊಗೊಂಬ, ಅವ್ರ ಫೇವ್ರೇಟ್ ಬೇರೆ. ಲಾಸ್ಟಲ್ಲಿ ಒಂದು ಪೀಸ್ ತಿನ್ನಿಸ್ಬಿಡೋಣ.
ಹ್ಞೂ,
ಇನ್ನು ಎಷ್ಟು ದಿವಸ ಆದಮೇಲೆ ತಿರ್ಗಾ
ಸಿಕ್ಸ್ ಮಂತ್ಸ್ ಅದು.
ಸಿಕ್ಸ್ ಮಂತ್ಸಾ?
ಆಮೇಲೆ ನಾನು ವೀಡಿಯೋಗೆ ಬಂದಿಲ್ಲ, ನಾನು ವೀಡಿಯೋಗೆ ಬಂದಿಲ್ಲ.
ನೀನು ನೀನು ಹೆಂಗಿದ್ಯಾ ಈಗ?
ಈ ಕಸದ
ನಿಕ್ಕರ್ ಫೆಲೋ,
ಅವನು ಹಾಕ್ಬೋದೇನೋ, ಚಿಕ್ಕವನು ಅನ್ಸುತ್ತಲ್ಲ.
ನಿಕ್ಕರ್ ಫೆಲೋ ಈ ಕಡೆ ತಿರುಗಿ.
ಹೌದು, ಫುಲ್ಲು. ಯಾಕೆ
ಇವತ್ತು ಲಾಸ್ಟ್ ಮೈಸೂರು ಪಾಕ್ ತಿನ್ನೋದು.
ಇನ್ನೊಂದು ಆರು ತಿಂಗಳಿಗೆ,
ಹ್ಞೂ, ಇವತ್ತು ಲಾಸ್ಟ್ ಅಂತ ಹೇಳ್ಬಿಟ್ರೆ ಮತ್ತೆ ಪಾಪ ತಿನ್ನಂಗೆ ಇಲ್ವಾ ಅವಳು?
ಸಿಕ್ಸ್ ಮಂತ್ಸ್ಗೆ.
ಹಾಂ,
ಏ ತಿನ್ನು, ಮುಗಿಸ್ಬಿಡು. ನೋಡಿ, ಬೇಕು ಅಂದ್ರೂ ತಿನ್ನೋಕ್ಕಾಗಲ್ಲ. ಯಾರು ಬೇಕಿತ್ತು ಮೇಡಮ್ ನಿಮಗೆ?
ನನಗೆ ಎಲ್ಲರೂ ಬೇಕು.
ಹಾಂ, ಎಲ್ರಿಗೂ ಎಲ್ಲರೂ ಸಿಗಲ್ಲ, ಯಾರಾದರೂ ಒಬ್ಬರೇ ಹೇಳ್ರಿ.
ನನಗೆ ಬಾಯ್ ಬೇಬಿ ಬೇಕು.
ಬಾಯ್ ಬೇಬಿ ಬೇಕಾ? ಓಕೆ, ಬಾಯ್ ಬೇಬಿ ಆದರೆ ಬಿಡ್ತೀವಿ ನಾವು, ಅದೇ ಪಕ್ಷ ಅದಕ್ಕೆ.
ಬಾಯ್ ಬೇಬಿ ಬೇಕು.
ಬನ್ನಿ ಬನ್ನಿ ಬನ್ನಿ. ಏಯ್, ಏನು ಜಾಸ್ತಿ ಮಾತಾಡ್ತಾ ಇದೆಯಾ?
ಏನು ಅಂದ ನೀನು? ಏನು ಅನ್ನೋದ್ಬಿಟ್ಟು ಏನು ಜಾಸ್ತಿ ಮಾತಾಡ್ತಿದ್ಯಾ ಅಂತ.
ಏನು ಜಾಸ್ತಿ ಮಾತಾಡ್ತಿ? ಏನು ಅಂದಿದ್ದು ನಾನು? ಹೋಣ ಮೇಡಮ್ ಫುಲ್ ರೆಡಿಯಾಗಿ ಚೇಂಜ್ ಮಾಡಿಕೊಂಡು ರೆಡಿ ಆಗಿದ್ದಾರೆ ಇವಾಗ. ಇವಾಗ ಏನಿದೆ ಎಮೋಷನ್ಸು? ಸೇಮಾ ಸೇಮಾ? ಓಕೆ, ಬನ್ನಿ ಬನ್ನಿ ಎಲ್ಲರೂ ಹೋಗೋಣ. Let's go and get the baby. Bye. ಬಂದು ತ್ರೀ ಅವರ್ಸ್ ಆಯ್ತು, ಸ್ಟಿಲ್ ನಥಿಂಗ್. ಸೊ ಹೊಟ್ಟೆ ಹಶ್ವಾಗ್ತಾ ಇತ್ತು ಅಂತ ನಾನು ಮತ್ತು ನಮ್ಮ ಮಾವ ಆರ್ಡ್ರ್ ಮಾಡ್ಕೊಂಡು ಝೊಮ್ಯಾಟೊಲಿ ತಿಂದ್ವಿ. ಅಶ್ವಿನಿ ಮತ್ತು ಅತ್ತೆ ಮನೆಯಿಂದನೇ ತಿನ್ಕೊಂಬಂದಿದ್ರು, ಆದರೂ ಎಕ್ಸ್ಟ್ರಾ ಇರಲಿ ಅಂತ ಎರಡು ಇಡ್ಲಿ ಆರ್ಡ್ರ್ ಮಾಡಿದ್ದು. ಸೊ ಇವಾಗ ತಿಂತಾ ಇದ್ದಾಳೆ ಅದನ್ನು. ಸೊ ಲೇಬರ್ ರೋಡ್ ಹೋದಾದ್ಮೇಲೆ ತಿನ್ನೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ನಾನು ಉಳ್ಕೊತೀನೋ ಇಲ್ವೋ ಗೊತ್ತಿಲ್ಲ.
ಸೊ ಲೇಬರ್ ರೋಡ್ ಹೋದಾದ್ಮೇಲೆ.
ಸ್ವಲ್ಪ ಅಡ್ಮಿಷನ್ ಫಾರ್ಮ್ ಎಲ್ಲ ಇದೆ, ಸ್ವಲ್ಪ ಫಾರ್ಮಾಲಿಟೀಸ್ ಎಲ್ಲ ಇದೆ, ಅದನ್ನೆಲ್ಲ ಮುಗಿಸ್ಬಿಟ್ಟು I think I let back. ಇಲ್ಲಿ ಉಳ್ಕೊಳ್ಳೋಕೆ ಯಾವುದೇ ಥರ ಫೆಸಿಲಿಟಿ ಕೂಡ ಇಲ್ಲ. Let's see, three hours still nothing. Next ಅಪ್ಡೇಟ್ಗೆ ಕಾಯಿರಿ. Madam ರೆಡಿ ಆಗಿದ್ದೀರಾ ಮೇಡಮ್? ಹಾಸ್ಪಿಟ್ಲಿಗೆ ಹೋಗ್ಬೇಕು, ಬಟ್ಟೆ ತರಕ್ಕೆ ಹೋಗಬೇಕು.
ಹ್ಞೂ, ರೆಡಿ ಆಗ್ತದೆ. ಬಟ್ಟೆನಾ? ಬಟ್ಟೆ ನಾನು ತೊಗೊಳಲ್ಲ.
ಯಾಕೆ?
ಪ್ರತಿ ಬರ್ತಡೆಗೆ ನಮ್ಮಪ್ಪ ನನಗೆ ಬಟ್ಟೆ ಕೊಡಿಸೋದು.
ಹ್ಞೂ.
ಈ ವರ್ಷ ಮೊಮ್ಮಗನೋ ಮೊಮ್ಮಗಳೋ ಬರ್ತಾರೆ ಅಂತ ನಮ್ಮಪ್ಪನಿಗೂ ಒಂಚೂರು ಇಲ್ಲ ನನ್ನ ಮಗಳಿಗೆ ಬಟ್ಟೆ ಕೊಡಿಸ್ಬೇಕು ಅಂತ. ನಮ್ಮ ಅಮ್ಮನಿಗಂತೂ ಇಲ್ಲವೇ ಇಲ್ಲ. ಅದಕ್ಕೆ ಡಿಸಪಾಯಿಂಟ್ಮೆಂಟಲ್ಲಿದ್ದೀನಿ ನಾನು. ಅದಕ್ಕೆ ಈ ಸತಿ ಬಟ್ಟೆ ತೊಗೊಳ್ಳೋದು.
ಏಯ್ ಬಾ, ಆ ಥರ ಎಲ್ಲ ಹೇಳ್ಬಾರ್ದು, ನಾನೇ ಕೊಡಿಸ್ತೀನಿ ಬಾ, ನಾನು ಕೊಡಿಸ್ತೀನಿ ಬಾ ನಿಂಗೆ.
ಹ್ಞೂ,
ಅಂಕಲ್, ನಿಮ್ಮ ಮಗಳು ಇನ್ನೂ ಬಟ್ಟೆ ತೊಗೊಳಲ್ಲ ಅಂತ ಹೇಳ್ತಾರೆ ನೋಡಿ ಅಂಕಲ್.
ಹಾಂ, ತಗೊಂತಾಳೆ ಬಿಡಪ್ಪ ಅವ್ಳು. ಸುಮ್ಮನೆ ಏನೋ ನಮ್ಮನ್ನೇ
ನಾನು ತಗೊಳ್ಳಲ್ಲ ಅಂದರೆ ತಗೊಳ್ಳಲ್ಲ, ನೀವು ದುಡ್ಡು ಕೊಟ್ಟರೆ ಮಾತ್ರನೇ ತಗೊಳ್ಳೋದು.
ಅಲ್ಲ, ಸುಮ್ಮನೆ ನಮ್ಮನ್ನು ಹಂಗಂತಾಳೆ.
ಸುಮ್ಮನೆ ಅಲ್ಲ, ನಾನು ದುಡಿಬೋದು, ನನ್ನ ಹತ್ರ ದುಡ್ಡಿರ್ಬೋದು, ಆದರೆ ನೀವು ಕೊಟ್ರೇ ನಾನು ಬಟ್ಟೆ ತಗೊಳ್ಳೋದು ಅಷ್ಟೇ.
ಏನು ಅಂಕಲ್, ಏನಂತೀರ ಅದಕ್ಕೆ?
ನನಗೆ ಗೊತ್ತು ಅವಳಿಗೆ ಏನು ಮಾಡಬೇಕು ಅಂತ, ನಾನು ಇಟ್ಕೊಂಡಿದ್ದೀನಿ, ತಗೊಂಡು ಕೊಟ್ಬಿಡಪ್ಪ.
ಏಯ್ ನೀ ನಾನು ಈಸ್ಕೊಳ್ಳಲ್ಲ, ನಾನು ನಂಗೆ ಇದು ಬೇಡ.
ನೀವೇ ಕೊಡಿ ಅಂಕಲ್. ಯಾಕಮ್ಮ?
ಡಿಜಿಟಲ್ ಇಂಡಿಯಾ ನಾವು ಆನ್ಲೈನಲ್ಲಿ ಕಳಿಸಿ, ನಂಗೆ ಇದು ದುಡ್ಡು ಬೇಡ.
ಇರಲಿ ತಮ್ಮ, ಇರಲಿ ತಮ್ಮ.
ನಾ ಅಲ್ಲಪ್ಪ, ಆದರೂ ನಂಗೆ ನಿಜವಾಗ್ಲೂ ಬೇಜಾರಾಗಿದೆಪ್ಪ, ನೀವು ಯಾಕೆ ನನಗೆ ಬಟ್ಟೆ ಕೊಡಿಸಿಲ್ಲ?
ಬೇಜಾರು. ಮೂವತ್ತೊಂದು ವರ್ಷಗಳ ಕಾಲ ನಿನ್ನನ್ನು ಸಾಕಿ ಬೆಳೆಸಿದ್ದೀನಿ.
ಆಯ್ತಾಯ್ತು,
ನಾನು ಯಾಕೆ ಬೇಜಾರು ಮಾಡ್ಕೊಳ್ಳಿ, ನೀನು ಯಾಕೆ ಬೇಜಾರು ಮಾಡ್ಕೋತೀಯ? ತಗೋ.
ಏ ಈಸ್ಕೊಮ್ಮ.
Thank you.
ಸರಿ ನಡಿ ಹೋಗೋಣ, ರೆಡಿ ಆಗ್ತೀನಿ ನಾನು.
ರೆಡಿ ಆಗು.
ಹಾಂ,
ಎಸ್, ಬಟ್ಟೆ ತರಕ್ಕೆ ಹೋಗಿ, ಹಾಗೆ ಹಾಸ್ಪಿಟ್ಲ್ಗೆ ಹೋಗಿ ನೋಡ್ಕೊಂಡು ಅಶ್ವಿನಿ ಮೇಡಮ್ ಏನು ಮಾಡ್ತಿದ್ದಾರೆ, ಎಷ್ಟೆಷ್ಟು ಪೇನ್ ರಾತ್ರಿ ಎಲ್ಲ ತೊಗೊಂಡಿದ್ದಾರೆ ಕೇಳ್ಕೊಂಡು ಬರೋಣ.
Okay bye.
Bye bye.
Madam, ಮೂರನೇ ಅಂಗಡಿ ಇಲ್ಲಾದರೂ ಮಾಡ್ತೀರಾ ಇಲ್ವಾ ಶಾಪಿಂಗು?
ಎಲ್ಲೂ ಚೆನ್ನಾಗಿಲ್ಲ, ಏನು ಮಾಡೋಣ? ಏನು
ನಾನು ಒಂದು ಅಂಗಡಿಗೆ ಹೋಗ್ಬಿಟ್ಟು ಎಲ್ಲ ತೊಗೊಂಬಂದ್ಬಿಟ್ಟೆ,
ಅಪ್ಪ ಪಾಪ ಯಾವಾಗಲೂ ಮಾಡೋದು ನಾನು ಆ ಕೆಲಸನ?
ಚಾನ್ಸೇ ಇಲ್ಲ.
ನೀವು ಮನಸ್ಸಾಕ್ಷಿಯಿಂದ ಹೇಳು. ಆಯಿತು ಸರಿ.
ನಾನು ಹಿಂಗೆ ಹೋಗಿ ಹಿಂಗೆ ತೊಗೊಂಬಂದ್ಬಿಡ್ತೀನಿ. ನೀನು ನೋಡು,
ಎಷ್ಟು ಅಂಗಡಿಗೆ ಹೋಗಿದ್ದೆ ಹೇಳು ನಿನ್ನ ಬರ್ಡೇಗೆ?
ಯಾವುದು
ನಿನ್ನ ಬರ್ಡೇಗೆ
ನನ್ನ ಬರ್ಡೇ ಯಾವ್ದು ಒಂದೇ ಅಂಗಡಿ ಹೋಗೋದ್ವಿ, ಸ್ಯಾಮ್ಸಂಗ್ ಇರೋರ್ದು ತೊಗೊಂಡು ಬಂದ್ಬಿಟ್ವಿ.
ಸ್ನಿಚ್ಗೆ ಒನ್ ಮಿನಿಟ್.
ಸ್ನಿಚ್ಚ ಎಲ್ಲ ಹೋಗಿಲ್ಲ ನಾನು,
ಪಾ ಬರೀ ಸುಳ್ಳು, ಇಂಥ ಜನ ನಂಬಲೇಬೇಡಿ, ಬರೀ ಸುಳ್ಳು ಸುಳ್ಳು ಸುಳ್ಳು.
ನಿಚ್ಚ ಆನ್ಲೈನಲ್ಲಿ ಬುಕ್ ಮಾಡಿದ್ದು ಗೈಸ್ ನಾನು.
Swear you did not go.
ನಾನೇನಕ್ಕೆ ಶೇರ್ ಮಾಡಬೇಕು?
ಹಾಂ, ಗೊತ್ತಾಯ್ತು ಬಿಡು ಜನಕ್ಕೆ ಸತ್ಯ ಏನು ಅಂತ. I don't have to express anything.
Actually ನಾನು ಈ ಸತಿನೇ ಜಾಸ್ತಿ ನನ್ನ ಬರ್ಡೇಗೆ ಅಂತ ಅಷ್ಟೊಂದು ಓಡಾಡಿದ್ದು. ಇಲ್ಲ ಅಂದರೆ ಎಲ್ಲ ಓಡಾಡ್ತಾ ಇರಲಿಲ್ಲ. ಇವಳೇ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ, ನಾನು ಯಾವುದೋ ಒಂದು ಎತ್ತಾಕೊಂಬಂದ್ಬಿಡ್ತಾ ಇದ್ದೆ, ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ. ಮೇಡಮ್ ಫುಲ್ ಸ್ಪೆಸಿಫಿಕ್ಕು, ಏನು ಮಾಡೋದು ಇವಾಗ? ಇಲ್ಲಾದರೂ ತೊಗೊತಾರ ಇಲ್ಲ ನೋಡಬೇಕು. ಅಶ್ವಿನಿ ಈಗ ರೂಮ್ ತಿರ್ಗಾ ಶಿಫ್ಟ್ ಮಾಡ್ತಾರೆ. ಸೊ ಈಗ ಮೇಡಮ್ಮು ಹೇಳ್ತಾರೆ ಏನಾಗ್ತಾಯಿದೆ ಇವಾಗ, ಅಪ್ಡೇಟ್ಸ್ ಕೊಡ್ತಾರೆ.
ಅಪ್ಡೇಟ್ಸ್ ಏನಿಲ್ಲ ಪಾಪ, ನಾವು ಹತ್ತು ಹತ್ತು ಸಾಕಾಗಿದೆ ಅವಳಿಗೆ. ಕರ್ಕೊಂಡು ಹೋಗ್ತಾರೆ ನೋಡೋಣ, ಏನು ಟ್ರೈ ಮಾಡ್ತಾರೆ ಗೊತ್ತಿಲ್ಲ, ನೋಡಬೇಕು. ಏನಾದರೂ ಆಗಲಿ ಮಗು ಆರೋಗ್ಯವಾಗಿ ಬಂದರೆ ಸಾಕು.
Smile smile yo. Last thoughts ಏನು ಅನಿಸ್ತದೆ?
ಇನ್ನೂ ಹುಡ್ಗನೇ. ನಾನು ಯಾವಾಗಲೂ ಆವಾಗ್ಲೂ ಹುಡುಗ, ಅವಾಗ
ಹುಡುಗನ?
ಹುಡುಗನೇ.
ಹುಡುಗನ? ನಿಮ್ಗೇನು ಅನಿಸ್ತದೆ? ಯಾವ ಮಗು?
ಗಂಡು ಮಗು ಅನ್ನಿಸ್ತೈತೆ.
ಗಂಡು ಮಗು ಅನಿಸ್ತದೆ ಇವಾಗ?
ಇಲ್ಲ, ಸಿಂಪ್ಟಮ್ಸ್ ಏನಾದ್ರು ಚೇಂಜ್ ಚೇಂಜ್ ಆಗಿದೆ ಸ್ವಲ್ಪ.
ಸಿಂಪ್ಟಮ್ಸ್ ಹಂಗೆ ಚೇಂಜ್ ಆಗ್ತಾ ಇದೆಯಾ? ಓಕೆ, ಚೇಂಜ್ ಆಗಿದೆ ಒಂದು ಒಟ್ಟು.
ಗಂಡು ಮಗನೇ.
ಗಂಡು ಮಗುನಾ ಅಂಕಲ್? ಹೇಳಲ್ಲ ಅವರು. ಹೆಣ್ಮಗು ಅಂತ ಫಸ್ಟ್ ವೋಟ್ ಮಾಡಿದ್ದಾರೆ, ಇವಾಗ ಸುಮ್ಮನೆ ನಾಟಕ ನಾಟಕ ಆಡ್ತಾ ಇದ್ದಾರೆ ಇವಾಗ.
ಹೇಳಲ್ಲ ಹೇಳಲ್ಲ.
ಹೇಳಲ್ವಂತ ಅವರು. ನಮ್ದು ಇನ್ನು ಗಂಡು ಮಗುನೇ. ಅಶ್ವಿನಿ ಇವತ್ತು ಮುಖ ನೋಡಂಗಿಲ್ಲ ಅಂತ ಇನ್ನೂ ಕನ್ಫರ್ಮ್ ಆಗಿದೆ.
ಸುಸ್ತಾಗೋಗಿದ್ದಾಳೆ,
ಫುಲ್ ಸುಸ್ತಾಗ್ಬಿಟ್ಟಿದ್ದಾಳೆ. ಫುಲ್ ಇದೆಲ್ಲ ಲಿಪ್ಸ್ ಎಲ್ಲ ಒಂದು ಸ್ವಲ್ಪ ಡ್ರೈ ಆಗಿಬಿಟ್ಟಿದೆ.
ಡ್ರೈ ಆಗಿ ಅದು ಪೇನಿಗೆ.
ತುಂಬ ಪ್ರಯತ್ನ ಪಟ್ಟಿದ್ದಾಳೆ. ಸೊ let's see, ಇವಾಗ ಟೂ ತರ್ಟಿ ಒಳಗಡೆ ಹೋಗಿದ್ದಾರೆ. ನಾನು ಹಾಫ್ ಆನ್ ಅವರಲ್ಲೆಲ್ಲ ಗೊತ್ತಾಗುತ್ತೆ. ಯಾ,
ಈಗರ್ಲಿ ವೇಟಿಂಗ್.
ಓಕೆ. ಅಲ್ಲ, ಇರೋ ಆರು ಜನದಲ್ಲಿ ಐದು ಜನ ಗಂಡು ಅಂದರೆ ಹೆಣ್ಣಾಗ್ಬಿಟ್ರೆ
ಹೆಣ್ಣಾದರೆ ನಮ್ಮೆಲ್ಲರಿಗೂ, ಐದು ಜನ ಯಾರು ಹೇಳಿದಾರೆ ಎಲ್ಲರಿಗೂ ಖುಷಿನೇ. ಅದೇ ನಮ್ಮ ಇದು ತಪ್ಪಾಗ್ಬಿಡ್ತು.
ಅಲ್ಲ, ಖುಷಿನೇ ಹೆಣ್ಣಾದರೆ. ಪ್ರೆಡಿಕ್ಷನ್ ರಾಂಗ್ ಆಗ್ಬಿಡುತ್ತಲ್ಲ ಅಂತ ಅಷ್ಟೇ.
ಹೌದು, ಹೆಣ್ಣಾದ್ರಂತೂ ಫುಲ್ ಖುಷಿ. ಚೆನ್ನಾಗಿ ರೆಡಿಯಾಗಿ ಚೆನ್ನ ಚೆನ್ನಾಗಿ ರೆಡಿ ಮಾಡಿಸಿ ಚೆನ್ನಾಗಿ ಕಳಿಸೋದು. ಹೆಣ್ಣೆ ನಮಗೂ ಇಷ್ಟಪ್ಪ. ನೋಡೋಣ.
ಏನಾಗುತ್ತೆ ಅಕ್ಕ? Let's see. ಯಾ ಯಾ
ಯಾರಾದ್ರೂ ಅಂದ್ರೆ ಓನ್ಲಿ ಅಕ್ಕ ಎಲ್ರಿಗೂ.
ಅಯ್ಯಪ್ಪ, ಇವು
ಈ ಹುಳಿ ಎಲ್ಲರಿಗೂ ಹೇಳ್ಕೊ ಬರ್ತಾ ಇದ್ದಾಳೆ. ಅಪೂರ್ವಂಕಗೂ ಅದನ್ನೇ ಹೇಳ್ತಾಳೆ, ಎಲ್ರಿಗೂ ಅದನ್ನೇ ಹೇಳ್ತಾಳೆ.
ಎಲ್ರಿಗೂ. ನಮ್ಮನೆ ಕಾಂದಾನಲ್ಲಿ ನಮ್ಮ ಕಸಿನ್ಸ್ಗೆಲ್ಲರಿಗೂ, ನಾನು ಅವ್ರ ಮಕ್ಕಳಿಗೆಲ್ಲರಿಗೂ ನಾನು ಒಬ್ಬಳೇ ಅತ್ತೆ.
ನಾನು ನಾನೊಬ್ಬನೇ
ಅದಕ್ಕೆ ನಾನು ಯಾವತ್ತೂ ಹೇಳ್ಕೊಡ್ತೀನಿ, ನಾನು ಒಬ್ಬಳೇ ಅತ್ತೆ ಅಂತ.
Father. Boy baby.
I saw that.
ಬಾಯ್.
ಮುಖ ತೋರ್ಸಂಗಿಲ್ಲ, ಅದಕ್ಕೋಸ್ಕರ ನಾನು ಆಚೆಯಿಂದ ನಿಂತ್ಕೊಂಡಿದ್ದೀನಿ. ನೋಡಿದ್ರ ಸಂತೋಷನಾ ಎಲ್ಲರಿಗೂ?
ಹ್ಞೂ
ಹಲೋ,
ಹ್ಞೂ
ಅಲ್ಲೇ ಅಲ್ಲೇ ಕೊಡಿ, ಇಟ್ಕೊ. ಇಲ್ಲ ಇಲ್ಲ, ಮುಟ್ತೀನಿ, ಪರವಾಗಿಲ್ಲ.
ನೀನು ಮುಟ್ಟು, ನೀ ಅಲ್ಲ, ಹಿಂಗೆ ತಗೋ ಕೈಗೆ.
ಅಪ್ಪ ಇಟ್ಕೊಂತ. ಹ್ಞೂ,
ಸ್ಯಾನಿಟೈಸರ್ ಹಾಕೊಂಡ್ರೆ ಮುಟ್ಟಬಾರ್ದು.
ಹಾಂ ಕೊಡಿ.
ಫೋಟೋ ಕಳಿಸ್ಕೊ.
ಹೆಂಗನ್ಸ್ತು?
ಚೆನ್ನಾಗಿದೆ, ಸೇಮ್ ಫೇಸ್ ಕಟ್ ಸ್ವಲ್ಪ.
ಹಾಂ, ಸೇಮ್ ಫೇಸ್ ಕಟ್ಟ? ನಿಮ್ಮ ಫೇಸ್ ಕಟ್ಟೇನಾ? ನಿಮ್ಮ ಕಲರೇ ಇದಲ್ಲ?
ಆ ತ್ರೀ ಡಿ ಪಿಕ್ಕಲ್ಲಿ ನೋಡಿದಾಗೆ ಗೊತ್ತಾಯ್ತು ಸ್ವಲ್ಪ, ಬಟ್ ಇವಾಗ ಸ್ವಲ್ಪ ಕನ್ಫರ್ಮ್ ಆಯಿತು.
ಅಲ್ಲ, ಫಸ್ಟ್ ಟೈಮ್ ಎತ್ಕೊಂಡಾಗ ಹೆಂಗೆ ಹೆಂಗೆ ಅನಿಸ್ತು?
ಚೆನ್ನಾಗಿತ್ತು. <laughs> ಇದೇ ಫಸ್ಟ್ ಟೈಮ್, ಯಾವುದು ಮುಟ್ಟಿಲ್ಲ ಇದುವರೆಗೂ. ಚೆನ್ನಾಗಿತ್ತು.
ನರಸ್ವಾಮಿ ನರಸ್ವಾಮಿ
ಟೈಪ್ ಮಾಡ ನಾರಾಯಣ ಸ್ವಾಮಿ, ಟೈಪ್ ಮಾಡು. ಸಬ್ಸ್ಕ್ರೈಬರ್ಸ್ ಗೊತ್ತಾಗ್ಬೇಕು ನಿನ್ ನಿನ್ ಸ್ಪೆಲ್ಲಿಂಗ್ ಎಷ್ಟು ಪಸಂದಾಗಿದೆ ಅಂತ.
ಮಾಡಲ್ಲ ಮಾಡಲ್ಲ. ಹ್ಞೂ ತರಬೇಕು.
ನಿಂಗೆ ನಾನು ಕಂಗ್ರಾಟ್ಸ್ ಹೇಳಲಿಲ್ಲ. ಆಂಟಿ ಆಗಿರೋದಕ್ಕೆ ಕಂಗ್ರಾಟ್ಸ್.
ಕಂಗ್ರಾಜ್. ನೀನು ಅಂಕಲ್ ಆಗಿರೋದಕ್ಕೆ ಕಂಗ uncle Aunty ಅಲ್ಲ, ಚಿಕ್ಕಪ್ಪ ಚಿಕ್ಕಮ್ಮ.
Thank you. ಯಾ, ಅದೇನೆ ಅದು.
ಇಲ್ಲ ಇಲ್ಲ, ಕನ್ನಡದವ್ರು ನಾವು. ಸೊ ನಮಗೆ ಚಿಕ್ಕಪ್ಪ ಚಿಕ್ಕಮ್ಮ.
ಓಕೆ, ಚಿಕ್ಕಪ್ಪ ಚಿ ಚಿಕ್ಕಮ್ಮ ಆಗಿರೋದಕ್ಕೆ congrats cinema.
Thank you, thank you. ನೀನು ಚಿಕ್ಕಪ್ಪ ಆಗಿರೋದಕ್ಕೆ congrats.
Thank you, thank you. Yeah, India ಸ್ವೀಟ್ಸಿಗೆ ಬಂದಿದ್ದೀವಿ. ಸೊ ಸ್ವೀಟ್ ತೊಗೊಂಡೋಗೋಣ ಅಂತ.
ಸ್ವೀಟ್ ತಗೊಂಡು ಹೋಗ್ತಾ ಇದ್ದೆ.
ಇರೋ ಬರೋ
ಇರೋ ಬರೋ ಸ್ವೀಟ್ಸ್ ಎಲ್ಲ ತಿಂದಿದ್ದು ತಿಂದಿದ್ದು ಇಲ್ಲಿ.
ನಾನು ತಿಂದ ನಾನು I am on diet guys, ನಾ I am on diet.
ಅಪ್ಪ, please please, ಏನು ಗೊತ್ತಾ, ಆಡಿಯನ್ಸ್ನ ಮಕ್ಕರ್ ಮಾಡಬೇಡ.
ಸುಮ್ ನಾನು ನಿಜ ಒಂದೇ ಒಂದು ಪೀಸು ತಿಂದಿಲ್ಲ ನಾನು.
ಎಂತೆಂಥ ಸ್ವೀಟ್ಸ್ ಎಂಥದೋ ಅಪ್ಪ, ಈ ಮೂರ್ತಿ ಸ್ವೀಟ್ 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 ಅಂತ ಕ್ರೇವಿಂಗ್ ಮಾಡಿ ನಾನು ಚಿಕ್ಕಪ್ಪ ಆಗಿದ್ದೀನಿ, ನನಗೆ ಸ್ವೀಟ್ಸ್ ತಿನ್ನಬೇಕು ಅಂದ್ಬಿಟ್ಟು ಅದೇನೋ ಫಸ್ಟು ಕ್ಯಾರಮೆಲ್ ರೋಲ್ ಏನೋ ತಿಂದಿದ್ದು, ಆಮೇಲೆ ಪೂತರೇಕಲು ಒಂದು ಫುಲ್ ತಿಂದಿದ್ದು, ಬಿಸಿ ಬಿಸಿ ಮೈಸೂರು ಪಾಕು, ಆಮೇಲೆ ಕೇ ಕಾಜು ಕೇಸರ್ ಅಂತ ಏನೋ.
ಪೂತ್ರೇಕಲು, ಆಮೇಲೆ ಇವಾಗ ತಾನೇ ಮಾಡಿದರೆ ಬಿಸಿ ಬಿಸಿ ಮೈಸೂರು ಪಾಕು.
ಇನ್ನೇನು ಬೇಕು ಹೇಳೋ ತಿನ್ನೋಕ್ಕೆ, ತಿಂದಿಲ್ಲ ತಿಂದಿಲ್ಲ ಅಂದ್ಬಿಟ್ಟು.
ಮುಖಕ್ಕೆ ಹೊಡಿತಾರೆ ಇವಾಗ. ಬನ್ನಿ ಹೋಗೋಣ ಹಾಸ್ಪಿಟ್ಲಿಗೆ ವಾಪಸ್.
ಯಾ.
ಅರ್ಚನಾಗೆ ಸರ್ಪ್ರೈಸ್ ಕೊಡಬೇಕು ಅಂದ್ಬಿಟ್ಟು ಬಲೂನ್ ಡೆಕೋರೇಟರ್ಸ್ನ ಕರ್ಸಿದ್ದೀನಿ. ಅವಳು ಇವತ್ತು ಬರ್ಡೇ ಬೇರೆ. ಬಟ್ ಈಗ ಸದ್ಯಕ್ಕೆ ಎಲ್ಲ ಪಾಪು ಸುತ್ತಾನೆ ಎಲ್ಲ ಸುತ್ತುತ್ತಾ ಇದೆ, ಲೈಕ್ ಆ ಟೆನ್ಷನ್ ಎಲ್ಲ. ಸೊ ಅವಳಿಗೆ ಲೈಕ್ ಲೆಫ್ಟ್ ಔಟ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಒಂದು ದೊಡ್ಡ ಸರ್ಪ್ರೈಸ್ ಕೊಡೋಣ ಅಂದ್ಬಿಟ್ಟು ಬಲೂನು, ಕೇಕು ಎಲ್ಲ ಆರ್ಡ್ರ್ ಮಾಡಿದ್ದೀನಿ. ಅವಳಿಗೆ ನಿಜವಾಗ್ಲೂ ಐಡಿಯಾ ಇಲ್ಲ. ಸೊ ನಾನು ಸರ್ಪ್ರೈಸ್ ಕೊಡ್ತೀನಿ ಅಂತ. ಸೊ ಅವ್ರ ರಿಯಾಕ್ಷನ್ ಯಾವ ಥರ ಇರುತ್ತೆ ಅಂತ ವೇಟ್ ಮಾಡಿ ನೋಡೋಣ. Let's see.